ಪ್ರಪಂಚದಲ್ಲಿ ಮೂರ್ ತರ ಜನರು ಇರ್ತಾರೆ. ಮೊದಲನೇವರು ಬರೀ ಯೋಚನೆ ಮಾಡ್ತಾ ಇರ್ತಾರೆ, ಹೀಗಾದ್ರೆ ಹಿಂಗಾಗತ್ತೆ, ಹಂಗಾದ್ರೆ ಹಿಂಗಾಗತ್ತೆ, ಹಂಗಾದ್ರೆ ಹಿಂಗ ಹಿಂಗೆಂಗೋ ಆಗತ್ತೆ ಅಂತ ಯೋಚನೆ ಮಾಡೋರು. ಎರಡನೇ ಅವರು, ಶೇ ಅವತ್ ಹಂಗ್ ಮಾಡಿದಿದ್ರೆ ಚೆನ್ನಾಗಿರ್ತಿತ್ತು, ಶೇ ಅವತ್ ಹಂಗ್ ಮಾಡಿದಿದ್ರೆ ನಾನು ಹೆಂಗೋ ಇರ್ತಿದ್ದೆ, ಶೇ ಅವತ್ ಹಂಗ್ ಮಾಡ್ಲೇಬೇಕಾಗಿತ್ತು ಅಂತ ಬರೀ ರಿಗ್ರೆಟ್ ಆಗೋರು. ಇನ್ನು ಮೂರನೇ ಅವರು ಏನು ಯೋಚನೆ ಮಾಡ್ತಾರೋ, ಏನು ಥಿಂಕ್ ಮಾಡ್ತಾರೋ, ಏನು ಡಿಸಿಷನ್ ತಗೊಳ್ಳೋಣ ಅಂತ ಅನ್ಕೊಂತಾರೋ ಅವರು ರೈಟ್ ಟೈಮಲ್ಲಿ ಆ ಡಿಸಿಷನ್ನ ತಗೊಂತಾರೆ, ಅವರು ರೈಟ್ ಟೈಮಲ್ಲಿ ಆ ಆಕ್ಷನ್ನ ತಗೊಂತಾರೆ. ಇವತ್ತು ನೀನು ಹೆಂಗೆ ಆಕ್ಷನ್ ತಗೊಂಡು ಸಕ್ಸಸ್ ಆಗೋ ಪಾತ್ ಹೇಗಿರತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ನಿನ್ಗೆ. ಈಗ ಮೊದಲನೇದಾಗಿ ನೀನ್ ಏನ್ ಮಾಡ್ಬೇಕು ಅಂದ್ರೆ, ಮೊದಲನೇದಾಗಿ ನೀನು ನಿನ್ನ ಗೋಲ್ನ ಸೆಟ್ ಮಾಡ್ಬೇಕು. ಆ ಗೋಲ್ ಏನು ಅನ್ನೋದು ತಿಳ್ಕೊ. ನೀನ್ ಇವಾಗ ಓದ್ಬೇಕು, ಇಲ್ಲ ಫಸ್ಟ್ ರ್ಯಾಂಕ್ ತಗೋಬೇಕು, ಇಲ್ಲ ಈ ಜಾಬ್ ಸಿಗ್ಬೇಕು, ಇಲ್ಲ ಈ ಬಿಸ್ನೆಸ್ ಮಾಡ್ಬೇಕು. ಏನ್ ಮಾಡ್ತೀಯ ನೀನ್, ಏನಾಗತ್ತೆ, ನಿನ್ ಗೋಲ್ ಏನು ಅದನ್ನ ಸೆಟ್ ಮಾಡ್ಕೊ. ಫಸ್ಟ್ ಸೆಟ್ ಮಾಡ್ಕೊ ಗೋಲ್ ಯಾವುದು ಅನ್ನೋದನ್ನ ಫಸ್ಟ್ ಸೆಟ್ ಮಾಡ್ಕೊ. ಒಂದು ಪೇಪರ್ ಅಲ್ಲಿ ಬರ್ಕೋ, ಅಥವಾ ನಿನ್ ನೋಟ್ ಪ್ಯಾಡ್ ಅಲ್ಲಿ ಬರ್ಕೋ, ಟ್ಯಾಬ್ ಅಲ್ಲಿ ಬರ್ಕೋ, ಯಾವ್ದ್ರಲ್ಲಾದ್ರೂ ಬರ್ಕೋ ನಿನ್ನ ಗೋಲ್ ಏನು. ಬೆಸ್ಟ್ ನನ್ನ ಐಡಿಯಾ ಪ್ರಕಾರ ನಾನು ನಿನಗೆ ಸಜೆಸ್ಟ್ ಮಾಡೋದು, ಒಂದು ಸ್ಟಿಕ್ಕಿ ನೋಟ್ಸ್ ತಗೊಂಡಿರು. ಸ್ಟಿಕ್ಕಿ ನೋಟ್ಸ್ ತಗೊಂಡು ನಿನ್ನ ಗೋಡೆ ಎದುರುಗಡೆ ಅಂಟ್ಸು. ಎಲ್ಲಿ ಮಲಗ್ತೀಯ, ಎಲ್ಲಿ ಇರ್ತೀಯ, ಎಲ್ಲಿ ಓಡಾಡ್ತೀಯ, ಅಲ್ಲಿ ಗೋಡೆ ಮೇಲೆ ಅಂಟ್ಸು. ಅದು ನನ್ನ ಬೆಸ್ಟ್ ಸಜೆಷನ್, ನಾನು ಕೊಡೋ ಸಜೆಷನ್. ನೀನ್ ಹೆಂಗಾದ್ರೂ ಮಾಡು, ನಿನಗೆ ಯಾವ ತರ ಯೂಸ್ ಆಗುತ್ತೆ ನೀನ್ ಆ ಥರ ಮಾಡು. ಫಸ್ಟ್ ಏನ್ ಮಾಡ್ತೀಯ, ನಿನ್ನ ಗೋಲ್ನ ಸೆಟ್ ಮಾಡ್ಕೊಂತೀಯ. ನಿನ್ನ ಗೋಲ್ ಏನು ಅನ್ನೋದು ನೀನ್ ಫಸ್ಟ್ ತಿಳ್ಕೊ. ನಿನ್ನ ಮೈಂಡ್ಗೆ ಕಳ್ಸು, ಮೆಸೇಜ್ ಕಳ್ಸು. ಫಸ್ಟ್ ಗೋಲ್ ಏನು ಅನ್ನೋದನ್ನ ಮೆಸೇಜ್ ಕಳ್ಸು. ನೀನ್ ಏನಾಗ್ಬೇಕು ಅನ್ನೋದನ್ನ ಡಿಸೈಡ್ ಆಗು. ಡಿಸೈಡ್ ಆದ್ಮೇಲೆ ಅದನ್ನ ಬ್ರೇಕ್ ಡೌನ್ ಮಾಡು. ನಿನ್ನ ಗೋಲ್ನ ನೀನು ರೀಚ್ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅನ್ನೋದನ್ನ ಪ್ಲಾನ್ ಮಾಡು. ಟು do list ಬರಿ, ಟು don't list ಬರಿ. ಕರೆಕ್ಟ್ ಆಗಿ ಸೆಗ್ರಿಗೇಟ್ ಮಾಡ್ಕೋ. ಏನೇನ್ ಮಾಡ್ಬೇಕು, ಯಾವಾಗ ಯಾವಾಗ ಮಾಡ್ಬೇಕು, ಕರೆಕ್ಟ್ ಆಗಿ ನೀಟಾಗಿ ಒಂದು ಪ್ಲಾನ್ ಪ್ರಕಾರ, ಒಂದು ಮಾಸ್ಟರ್ ಪ್ಲಾನ್ ಅಂತೀವಲ್ಲ, ಬ್ಲೂ ಪ್ರಿಂಟ್ ಅಂತೀವಲ್ಲ, ಅದು ನೀಟಾಗಿ ಬರಿ. ಆ ಟು do list ತಗೊಂಡು ನಿನಗೆ ಇವಾಗ ಪ್ರಿಯಾರಿಟೈಸ್ ಯಾವ್ದು, ಇಂಪಾರ್ಟೆಂಟ್ ಯಾವ್ದು ಅನ್ನೋದನ್ನ ನೀನ್ ಫಸ್ಟ್ ನೋಟ್ ಮಾಡ್ಕೋ. ಅದ್ರ ಮೇಲೆ ಕೆಲಸ ಮಾಡು, ಅದ್ರ ಮೇಲೆ ವರ್ಕ್ ಮಾಡಕ್ ಸ್ಟಾರ್ಟ್ ಮಾಡು. ಫಸ್ಟ್ ಲಿಸ್ಟ್ ಅಲ್ಲಿ ಫಸ್ಟ್ ಪ್ಲೇಸ್ ಅಲ್ಲಿ, ಅಂದ್ರೆ ಫಸ್ಟ್ ಒಂದು ಹತ್ತು ಲಿಸ್ಟ್ ಬರ್ದಿದ್ಯಾ ಅನ್ಕೋ, ಒಂದು ಹತ್ತು ಪಾಯಿಂಟ್ಸ್ ಬರ್ದಿದ್ಯಾ ಅನ್ಕೋ, ಅದ್ರಲ್ಲಿ ನೀನು ಪ್ರಿಯಾರಿಟೈಸ್ ಮಾಡು. ಯಾವ್ದು ಏನ್ ಮಾಡ್ಬೇಕು ಫಸ್ಟ್ ಫಸ್ಟ್ ನೀನ್ ಏನ್ ಮಾಡ್ಬೇಕು ಅನ್ನೋದನ್ನ ಆ ಥಿಂಕಿಂಗ್ ಅಲ್ಲಿ ಆ ಫಸ್ಟ್ ನೀನ್ ಪ್ರತಿಯೊಂದು ನೋಡ್ಕೊಂಡು ಅದ್ರ ಮೇಲೆ ಕೆಲಸ ಮಾಡಕ್ ಸ್ಟಾರ್ಟ್ ಮಾಡು. ಗೊತ್ತು, ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಭಯ ಇರತ್ತೆ, ಎಲ್ಲಿ ತಪ್ಪಾಗತ್ತೋ, ಎಲ್ಲಿ ಜನಗಳು ಏನ್ ಅನ್ಕೊಂತಾರೋ, ಎಲ್ಲಿ ಜೊತೆ ಇರೋರು ನಿನಗೆ ಕಾಮಿಡಿ ಮಾಡ್ಕೊಂಡು ಕಾಮಿಡಿ ಪೀಸ್ ಮಾಡ್ತಾರೋ ಅನ್ನೋ ಒಂದು ಭಯ ಇರತ್ತೆ, ನನಗೆ ಗೊತ್ತು. ಒಂದು ಕಿವಿ ಮಾತು ಹೇಳ್ತೀನಿ ನೋಡು, ನೀನು ಸೋತಾಗ ನಿನ್ನ ಕುಕ್ಸವ್ರು, ನಿನ್ನ ಮೇಲೆ ಕಾಮಿಡಿ ಮಾಡೋರು ನಿನ್ನವ್ರೇ ಅಲ್ಲ, ಏನೋ ನಿನ್ನವರೇ ಅಲ್ಲ. ಏಯ್, ನೀನೇನಾದ್ರೂ ಆಕ್ಷನ್ ತಗೋಬೇಕಾದ್ರೆ ಮುಂದೆ ಏನಾಗುತ್ತೋ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡ.
ಪ್ರೆಸೆಂಟ್ ಯೋಚನೆ ಮಾಡು. ಇವಾಗ ಏನ್ ಮಾಡ್ಬೇಕು ಅನ್ನೋದನ್ನ ಯೋಚನೆ ಮಾಡು. ಇವಾಗ ನೀನು ಪ್ರೆಸೆಂಟ್ ಅಲ್ಲಿ ಏನ್ ಮಾಡ್ತೀಯೋ ಅದೇ ನಿನ್ನ ಫ್ಯೂಚರ್ನ ರಿಫ್ಲೆಕ್ಟ್ ಮಾಡತ್ತೆ. ನೀನ್ ಎಲ್ಲ ಮಾಡಿದ್ಮೇಲೂ ನಿನ್ಗೇನು ಆಗ್ತಾ ಇಲ್ಲ ಅನ್ಕೋ, ಮಹಾ ಅಂದ್ರೆ ಸೋಲ್ತೀಯ, ಸಾಯಲ್ಲ. ಚಿಕ್ಕ ಸ್ಟೆಪ್ ಇಂದ ಸ್ಟಾರ್ಟ್ ಮಾಡು. ಇವಾಗ ನೀನು ತಗೊಳ್ಳೋ ಚಿಕ್ಕ ಸ್ಟೆಪ್ ಮುಂದೆ ಒಂದಿನ ದೊಡ್ಡ ಪಾತ್ ಆಗತ್ತೆ. ಒಂದು ಚಿಕ್ಕ ಎಕ್ಸಾಂಪಲ್ ಕೊಡ್ತೀನಿ ನೋಡು. ಆಲದ ಮರ ಆಲದ ಮರ ಅಂತ ಅನ್ನಿಸ್ಕೊಳ್ಳೋಕ್ಕಿಂತ ಮುಂಚೆ ಅದು ಒಂದು ಚಿಕ್ಕ ಗಿಡ. ಚಿಕ್ಕದು ಅಂತ ಯೋಚನೆ ಮಾಡ್ಬೇಡ, ಸ್ಟಾರ್ಟ್ ಮಾಡು. ಸ್ಟಾರ್ಟ್ ಮಾಡಿದ್ಮೇಲೆ ಆರಂಭಾಸುರ ಆಗ್ಬೇಡ. ಸ್ಟಾರ್ಟ್ ಮಾಡಿದ್ಮೇಲೆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡು. ನೀನು ಮಾಡೋ ಕೆಲಸ ಸ್ವಲ್ಪ ದಿನ ಕಷ್ಟ ಆಗತ್ತೆ, ನೀನ್ ಸ್ಟಾರ್ಟ್ ಮಾಡಿದ್ಮೇಲೆ ಸ್ವಲ್ಪ ದಿನ ಕಷ್ಟ ಆಗತ್ತೆ. ಆಗಂತ ಕನ್ಸಿಸ್ಟೆನ್ಸಿನ ಬ್ರೇಕ್ ಮಾಡಬೇಡ. ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡಿಕೊಂಡು ಆ ಕೆಲಸ ಶ್ರದ್ಧೆಯಿಂದ ಮಾಡು. ನೀನು ಮಾಡೋ ಕೆಲಸ ಪ್ರತಿಯೊಂದಿನ ರೆಗ್ಯುಲರ್ಲಿ ರಿವ್ಯೂ ಮಾಡು. ರಿವ್ಯೂ ಮಾಡೋದ್ರಿಂದ ನಿನ್ನ ಮಿಸ್ಟೇಕ್ಸ್ ನಿನಗೆ ಅರ್ಥ ಆಗತ್ತೆ. ನಿನ್ನೆಕ್ಕಿಂತ ಇವತ್ತು ಬೆಟರ್ ಆಗು, ಇವತ್ತಿಗಿಂತ ನಾಳೆ ಬೆಟರ್ ಆಗು. Small action makes big difference. ಇನ್ನು ಮೇಲಿಂದ ಅವ್ರು ಹಂಗ ಅನ್ಕೊಂತಾರೆ, ಇವ್ರು ಹಿಂಗ ಅನ್ಕೊಂತಾರೆ ಅನ್ನೋದನ್ನ ಬಿಡು, ಬಿಟ್ಬಿಡು. ಇವತ್ತಿಂದ ಈಗಿಂದ ಆಕ್ಷನ್ ತಗೋ, ಡಿಸಿಷನ್ನ ತಗೋ. ನಿನ್ನ ಮೇನ್ ಡಿಸಿಷನ್ ಇವಾಗ ಸ್ಟಾರ್ಟ್ ಮಾಡು, ಈಗಿಂದನೇ ಸ್ಟಾರ್ಟ್ ಮಾಡು. ಏನಂತೀಯ? ಸ್ಟಾರ್ಟ್ ಮಾಡ್ತೀಯಾ ಅಂದ್ರೆ ಏನ್ ಸ್ಟಾರ್ಟ್ ಮಾಡ್ತೀಯಾ ಅನ್ನೋದನ್ನ ಕಮೆಂಟ್ ಮಾಡು. ಕಮೆಂಟ್ ಮಾಡಿದ್ಮೇಲೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡು. ಹಾಗೆ ನಿಂತರ ಒದ್ದಾಡ್ತಿರೋನ್ಗೆ ಈ ವಿಡಿಯೋನ ಶೇರ್ ಮಾಡು. ಹೆಸರು ನೆನ್ಪಿಟ್ಕೋ, ಶೆನಾಯ್. ಶೆನಾಯ್ ಅಂದ್ರೆ ನಾನಲ್ಲ, ನೀನು.